ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನೂತನ ಕ್ಯಾಲೆಂಡರ್ ಸಚಿವ ಎಂ.ಸಿ.ಸುಧಾಕರ್ ಬಿಡುಗಡೆ. ಚಿಂತಾಮಣಿ ನಗರದ ಅಂಜನಿ ನಿವಾಸದಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಚಿಂತಾಮಣಿ ಶಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೂತನ ಕ್ಯಾಲೆಂಡರ್ ಅನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬಿಡುಗಡೆ ಮಾಡಿದರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷ ಆರಂಭವು ಸಮಸ್ತ ಜನತೆಗೆ ಶುಭಪ್ರದವಾಗಲಿ ಹಾಗೂ ಈ ವರ್ಷ ಉತ್ತಮ ಆರ್ಥಿಕ ವರ್ಷವಾಗಿ ಸರ್ಕಾರಿ ನೌಕರರು, ರೈತರು ಹಾಗೂ ಎಲ್ಲ ಜನತೆಯು ಉತ್ತಮ ಅಭಿವೃದ್ಧಿ ಕಾಣಲಿ ಎಂದು ಸಚಿವ ಎಂಸಿ ಸುಧಾಕರ್ ಅಭಿಪ್ರಾಯಪಟ್ಟರು. ಅದೇ ರೀತಿಯಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು ಕ್ಯಾಲೆಂಡರ್ ನನ್ನ ಕೈಯಲ್ಲಿ ಬಿಡುಗಡೆಗೊಳಿಸಿದ್ದು ಸಂತಸವಾಗಿದ್ದು, ಕ್ಯಾಲೆಂಡರ್ನಲ್ಲಿ ಶುಭ ಅಶುಭ ಎಲ್ಲವನ್ನೂ ಕಾಣಬಹುದು. ಅದೇ ರೀತಿಯಾಗಿ ಜೀವನ ಚಕ್ರವನ್ನೂ ತಿಳಿಯಬಹುದಾಗಿದೆ. ಹಾಗಾಗಿ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ, ಸರ್ಕಾರಿ ನೌಕರರ ಸಮಸ್ಯೆಗಳನ್ನು ಸರ್ಕಾರದ ಮಟ್ಟದ ಚರ್ಚಿಸಿ ಬಗೆಹರಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ಕೆ ರಮಣಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಶೋಕ್ ಕುಮಾರ್, ಗಂಗುಲಪ್ಪ, ವೆಂಕಟಾಚಲಪತಿ, ಎಂಎ ಪ್ರಕಾಶ್, ಮಸ್ತಾನ್ ವಲಿ, ಕೆಎಂ ಸಿದ್ದಪ್ಪ, ವಿ ರಮೇಶ್, ಸುಜಾತಮ್ಮ, ಸುಧಾ, ಎಂ ನಾರಾಯಣಸ್ವಾಮಿ, ಬ್ಯಾಟ್ರಾಯಪ್ಪ, M Rajanna, Ramireddy, Ashwath Reddy, Anjanappa, H Venkataratnam, V Krishnappa, Lakshmi Prasanna, Ramachandregowda, Badahalli Srinivas, Dasharatha, Gunnahalli Srinivas, Mangalahalli Narasimhappa, Bhaskar Reddy, Shankar Reddy, M Shivanna, Jayadev, Jayaram Reddy ಉಪಸ್ಥಿತರಿದ್ದರು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.